ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಸದಾಕಾಲ ಸ್ಮರಣೀಯರಾದ ಗುರುದೇವರನ್ನು ಹೃದಯಾರೆ ಧ್ಯಾನಿಸಿಕೊಂಡು ನೂರ ನಲವತ್ತಾರನೆಯ ಅನುಭಾವದಂಗಳದ ಈ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಹಿರಿಯರೇ, ತಾಯಂದಿರೇ, ಭಜನಾ ಬಳಗವೇ, ದೂರದ ಸೊಲ್ಲಾಪುರದಿಂದ ಶಿವಶರಣೆ ಅಕ್ಕಮಹಾದೇವಿ ರೂಪಕವನ್ನ ನೆರವೇರಿಸಿಕೊಡ್ಲಿಕ್ಕೆ ಬಂದಿರುವಂತಹ ಶಂಕರಲಿಂಗ ಮಹಿಳಾ ಮಂಡಳ ಹಾಗೂ ಬಸವ ಕೇಂದ್ರ ಸೊಲ್ಲಾಪುರ ಆ ಎಲ್ಲ ಬಳಗಕ್ಕೆ ತುಂಬ ಹೃದಯದ ಶರಣಾರ್ಥಿಗಳನ್ನ ಸಲ್ಲಿಸಿ, ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ತಮ್ಮ ತನು ಮನ ಧನ ಸೇವೆಯ ಮೂಲಕ ಭಾಗಿಯಾಗ್ತಾ ಇರುವಂತಹ ಸರ್ವ ಸದ್ಭಕ್ತರಿಗೂ ಕೂಡ ಶರಣಾರ್ಥಿಗಳನ್ನ ತಿಳಿಸಿ, ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಗಳಲ್ಲಿ ಆತ್ಮೀಯರಾಗಿರುವಂತಹ ಶಿವಾನಂದ ದಾಶಾಳ್ ಅವರು ಅನೇಕ ವಿಚಾರಗಳನ್ನ ಪ್ರಸ್ತುತಪಡಿಸಿದ್ದಾರೆ. ತಮಗೆಲ್ಲ ತಿಳಿದಿರುವಂತೆ ಇನ್ನೂ ಮನಸ್ಸಿನಲ್ಲಿ ಆ ನೆನಪು ಸವಿಸವಿಯಾಗಿ ಉಳಿದಿರುವಂತಹ ಸಂದರ್ಭ ಮೊನ್ನೆ ನಡೆದಿರುವಂತಹ ಮಕರ ಸಂಕ್ರಮಣದ ಮಹೋತ್ಸವ ಕಾರ್ಯಕ್ರಮ. ಬಹಳ ಕಾರ್ಯಕ್ರಮಗಳ ಒಂದು ಸಂಕೀರ್ಣವೇ ಅದಾಗಿತ್ತು. ಪ್ರಾರಂಭದ ಭವ್ಯವಾಗಿರುವಂತಹ ಮೆರವಣಿಗೆ, ಆನಂತರದಲ್ಲಿ ರೊಟ್ಟಿ ಜಾತ್ರೆ, ಹೋಳಿಗೆಯ ಜಾತ್ರೆ, ಆನಂತರ ಕಳಸಾರೋಹಣ, ಗುರುಭವನದ ಲೋಕಾರ್ಪಣ, ಎಂಟು ಗ್ರಂಥಗಳ ಬಿಡುಗಡೆಯ ಕಾರ್ಯಕ್ರಮ, ರಬಕವಿಯ ಎಲ್ಲ ಶಾಲಾ ಮಕ್ಕಳು ನೆರವೇರಿಸಿಕೊಟ್ಟಿರುವಂತಹ ಸುಂದರವಾದ ಸಾಂಸ್ಕೃತಿಕ ಕಾರ್ಯಕ್ರಮ, ಮಧ್ಯ ಮಧ್ಯದಲ್ಲಿ ಅನೇಕ ಗಣ್ಯಮಾನ್ಯರಿಗೆ ಗೌರವ ಸಲ್ಲಿಸುವಂತಹ ಕಾರ್ಯ, ನಾಡಿನ ಹರಗುರು ಚರಮೂರ್ತಿಗಳೆಲ್ಲ ಬಂದು ನಮಗೂ ನಿಮಗೂ ಆಶೀರ್ವಾದ ಆಶೀರ್ವಚನ ಮಾಡಿದಂಥ ಆ ಒಂದು ಸುಮಧುರ ಕ್ಷಣಗಳನ್ನ ನೆನಪನ್ನ ಮಾಡಿಕೊಟ್ಟಿದ್ದಾರೆ. ನೆನಪು ಮಾಡಿಕೊಡೋದು ಅಂತೇನಿಲ್ಲ, ಎಲ್ಲರಿಗೂ ಕೂಡ ಮರೆಯದೆ ಮನದಲ್ಲೇ ಉಳಿದಿರುವಂತಹ ವಿಷಯ ಅದಾಗಿದೆ. ಎಲ್ಲೇ ಕೂತರು ನಿಂತರು ಅದ ವಿಚಾರನ ಮಾತಾಡಕತ್ತೀವಿ ಅಂತ ಬಹಳ ಜನ ಹಿರಿಯರು ತಮ್ಮ ಮಾತುಗಳನ್ನ ಮುಂದೆ ಹೇಳ್ತಿರ್ತಾರೆ. ಮಲಯ ಸ್ವಾಮಿಗಳಂತೂ ಊರಾಗ ಹೋಗಿ ನಿಂತಲ್ಲಿ ಕೂತಲ್ಲೇ ಅದ ವಿಚಾರ ನೋಡ್ರಿ ಅಜ್ಜವ್ರ, ನಾವೇನು ಹೇಳುದು ಬೇಡ, ಅವರೇ ನೆನಪು ತೆಗೆದು ಬಹಳ ಸಂತೋಷ ಪಡ್ತಾರ. ಇಂಥ ಒಂದು ಕಾರ್ಯ ನಡೀತದ ಅಂತ ನಮಗ ಅನ್ಸಿರ್ಲೇ ಇಲ್ಲ ಅನ್ನುವಂತ ಆಶ್ಚರ್ಯಕರ ಮಾತುಗಳನ್ನ ಹೇಳ್ತಿರ್ತಾರ ಅಂತ ಅವರು ಕೂಡ ನಮ್ಮ ಮುಂದೆ ಹಂಚಿಕೊಂಡಿದ್ದಾರೆ. ಆ ಕಾರ್ಯಕ್ರಮ ಹೇಗೆ ನಡೀತು, ಏನು ನಡೀತು ನಿಮಗೆಲ್ಲ ಗೊತ್ತಿರುವಂತಹದ್ದು. ರಬಕವಿ ನಗರದ ಸರ್ವ ಸಮಾಜ, ಮೂವತ್ನಾಲ್ಕು ನಲವತ್ನಾಲ್ಕು ಎಲ್ಲ ಸಮಾಜಗಳು ಎಲ್ಲರೂ ಬಹಳ ಪ್ರೀತಿಯಿಂದ ಇದು ನಮ್ಮ ಆಶ್ರಮ, ಇದು ನಮ್ಮೂರಿನ ಆಶ್ರಮ, ಇದು ನಮ್ಮೆಲ್ಲರ ಪ್ರೀತಿಯ ಆಶ್ರಮ ಅನ್ನುವ ಕಳಕಳಿಯನ್ನ ಪ್ರೀತಿಯನ್ನ ತೋರಿಸುವ ಮೂಲಕ ಕೈ ಜೋಡಿಸಿ ಕೆಲಸ ಮಾಡಿದ್ದಕ್ಕಾಗಿ ಕಾರ್ಯಕ್ರಮ ಬಹಳ ಸುಂದರವಾಗಾಯಿತು ಅನ್ನುವಂತಹದ್ದು ನಿಮಗೆಲ್ಲ ತಿಳಿದಿರುವಂತಹ ವಿಷಯ. ಹಾಗಾಗಿ ನಾವೆಲ್ಲ ಒಂದು ಹಿಂದಿನ ಮಾತುಗಳನ್ನ ಕೇಳ್ತಿರ್ತೀವಿ. ಬ್ರಹ್ಮಾನಂದ ಆಶ್ರಮ ಅಂದ್ರೆ ಅದು ಕುಂಬಾರವಾಣಿ ಮಠನೇ ಅಂತ ಒಂದು ಮಾತಿತ್ತು ಅಜ್ಜರ ಅಂತ ನಮಗಂತಿರ್ತಾರೆ. ಮತ್ತೆ ಕೆಳಗಿಂದನ್ರಿ ಮ್ಯಾಗಿಂದನ್ರಿ ಅನ್ನಂಗಿಲ್ಲ, ಎಲ್ಲ ಕೂಡೇನ. ಮತ್ತೇನಾತಪ್ಪ ಅಂತ ಕೇಳಿದ್ರೆ ಬರ್ತಾ ಬರ್ತಾ ಅದು ಆ ಬ್ರಹ್ಮಾನಂದ ಗುರುಗಳ ಪ್ರಭಾವ, ಅವರ ಆ ಒಂದು ತಪಸ್ಸಿನ ಪ್ರಭಾವ ಎಲ್ಲರನ್ನ ತನ್ನ ಕಡೆ ಆಕರ್ಷಣೆ ಮಾಡ್ತಾ ಬಂದಿರುವಂತಹದ್ದು. ಗುರುಗಳು ಸಾಮಾನ್ಯರೇನಲ್ಲ. ನಮ್ಮ ಮಹಿಳಾ ಮಂಡಳದ ತಾಯಂದ್ರು ಹಾಡ್ತಿರ್ತಾರೆ, ಬ್ರಹ್ಮಾನಂದ ಗುರುಗಳು ಸಣ್ಣವರೇನ ಅಂತ ಹಾಡು ಹೇಳ್ತಿರ್ತಾರೆ. ನಮಗ ಪ್ರಾರಂಭದಾಗ ಅನಿಸ್ತಿತ್ತು, ಹಿಂಗ್ಯಾಕೆ ಹಾಡಕತ್ತಾರ ಬ್ರಹ್ಮಾನಂದ ಗುರುಗಳು ಸಣ್ಣವರೇನ ಅಂತ ಹಿಂಗ್ಯಾಕೆ ಹಾಡು ಕಟ್ಟಾರ ಅಂತ ನಾವು ಅನ್ಕೋತಿದ್ವಿ. ಆದರೆ ಮೊನ್ನೆ ಕಾರ್ಯಕ್ರಮ ಆದ್ಮೇಲೆ ಗುರುತಾತು, ಬ್ರಹ್ಮಾನಂದ ಗುರುಗಳು ಸಣ್ಣವರಲ್ಲ, ಬ್ರಹ್ಮಾನಂದ ಗುರುಗಳ ಶಕ್ತಿ ಸಣ್ಣದಲ್ಲ, ಅವರ ತಪ ಪ್ರಭಾವ ಅದು ಸಣ್ಣದಲ್ಲ ಅನ್ನುವಂತಹದ್ದನ್ನ ಮೊನ್ನೆ ಕಾರ್ಯಕ್ರಮ ತೋರಿಸಿಕೊಡ್ತು ಅನ್ನುವಂತಹದ್ದು. ಬ್ರಹ್ಮಾನಂದ ಗುರುಗಳು ಒಂದು ಓಣಿಯ ಒಂದು ವ್ಯವಸ್ಥೆಯನ್ನು ನೋಡಿಲ್ಲ, ಒಂದು ಊರಿನ ವ್ಯವಸ್ಥೆಯನ್ನು ನೋಡಿಲ್ಲ, ಇಡೀ ರಾಷ್ಟ್ರದ ಕಲ್ಯಾಣಕ್ಕಾಗಿ, ವಿಶ್ವದ ಕಲ್ಯಾಣಕ್ಕಾಗಿ ಅವರು ತಮ್ಮ ತಪಸ್ಸನ್ನ ಧಾರೆ ಎರೆದಿದ್ದಾರೆ ಅನ್ನುವಂತಹದ್ದನ್ನ ನಾವೆಲ್ಲ ನೆನೆಸ್ಕೋಬೇಕು.
ಅವರ ತ್ಯಾಗ, ಅವರ ತಪಸ್ಸು ಯಾರೊಬ್ಬರಿಗಾಗಿ ಅಲ್ಲ, ಅದು ಇಡೀ ಊರಿಗಾಗಿ, ಇಡೀ ರಾಷ್ಟ್ರಕ್ಕಾಗಿ, ಇಡೀ ವಿಶ್ವಕ್ಕಾಗಿಯೇ ಸಮರ್ಪಿತ ಆಗಿರುವಂತಹದ್ದನ್ನ ನಾವೆಲ್ಲ ನೆನೆಸ್ಕೋಬೇಕಾಗಿರ್ತಕ್ಕಂಥದ್ದು. ಬಹುಶಃ ಬ್ರಹ್ಮಾನಂದ ಗುರುಗಳು ವಿಶ್ವಕ್ಕೆ ಗೊತ್ತಿರಲಿಕ್ಕಿಲ್ಲ, ಆದರೆ ವಿಶ್ವಾತ್ಮನಿಗೆ ಗೊತ್ತಿದೆ. ಆ ವಿಶ್ವಾತ್ಮ ಅಂದ್ರೆ ಪರಮಾತ್ಮ. ಪರಮಾತ್ಮ ಆತ ತನ್ನ ಶಕ್ತಿಯನ್ನ ಎಲ್ಲೆಲ್ಲಿ ಯಾವ್ಯಾವ ಕಾರ್ಯಗಳಿಗಾಗಿ ಕಳಿಸ್ತಾನೋ ಗೊತ್ತಿರುವುದಿಲ್ಲ. ಒಂದು ಭಾಗದಾಗ ಒಬ್ಬ ಮಹಾತ್ಮ, ಇನ್ನೊಂದು ಭಾಗದೊಳಗೆ ಇನ್ನೊಬ್ಬ ಮಹಾತ್ಮ ಆಗಿ ಹೋಗಿ ತನ್ನ ಕಾರ್ಯವನ್ನ, ಜನಕಲ್ಯಾಣ ಕಾರ್ಯವನ್ನ ಮಾಡ್ತಾ ಬರ್ತಾರ ಅನ್ನೋದ್ರೊಳಗೆ ನಮ್ಮ ಬ್ರಹ್ಮಾನಂದ ಗುರುಗಳು ಕೂಡ ಒಬ್ಬರಾಗಿ ಅವರು ಈ ಭಾಗವನ್ನು ಉದ್ಧರಿಸಿದ್ರು ಅನ್ನುವಂತಹದ್ದು. ಏನ್ ನಾವು ಕೇಳ್ತೀವಲ್ಲ, ಯಾವ್ಯಾವ ಸಂದರ್ಭದಲ್ಲಿ ಎಲ್ಲೆಲ್ಲಿ ಧರ್ಮ ಸ್ಥಾಪನೆ, ಧರ್ಮ ಪ್ರಸಾರ ಕಾರ್ಯ ಆಗಬೇಕು ಅಂತ ಪರಮಾತ್ಮನ ಇಚ್ಛೆ ಆಗ್ತದನೋ ತನ್ನ ಶಕ್ತಿಯನ್ನೇ ಮಹಾತ್ಮರ ರೂಪದಾಗ ಕಳಿಸ್ತಾನ ಅಂತ ನಾವು ಕೇಳ್ತೀವಲ್ಲ, ಅಂಥ ಒಂದು ಪರಮಾತ್ಮನ ರೂಪವೇ ಅದು ಬ್ರಹ್ಮಾನಂದ ಗುರುಗಳಾಗಿ ನಮ್ಮ ಊರಿಗೆ ಬಂದು ಎಲ್ಲ ಕಾರ್ಯವನ್ನು ಮಾಡಿದರು ಅನ್ನುವಂತಹದ್ದು. ಅವರ ತಪಸ್ಸಿನ ಶಕ್ತಿ ಅದು ಅವತ್ತಿತ್ತು ಇವತ್ತಿಲ್ಲ ಅಂತ ಹಂಗೇನಿಲ್ಲ. ಅವರಿದ್ದಾಗ ನಡೆದ ಘಟನೆಗಳು ಒಂದೆರಡು ಅಲ್ರಿ, ಎಲ್ಲರ ಮನೆ ಮನೆ ಒಳಗೆ ಒಂದೊಂದು ಪ್ರಸಂಗ ಅದಾವ. ಮತ್ತ ಈ ಊರಾಗ ಅಷ್ಟ ಅಲ್ಲ, ಎಲ್ಲೆಲ್ಲಿ ಅಜ್ಜವರು ಸಂಚಾರ ಮಾಡ್ಯಾರ ಅಲ್ಲೆಲ್ಲೆಲ್ಲ ಪ್ರಭಾವಗಳು ಹಾಗೆ ಉಳ್ಕೊಂಡಿದ್ದಾವೆ. ಅವರ ತಪಶಕ್ತಿಯ ಒಂದು ಪ್ರತಿಫಲವನ್ನ ಇವತ್ತು ಎಲ್ಲರೂ ಕೂಡ ಉಣ್ತಾ ಇದ್ದಾರೆ ಅನ್ನುವಂಥದ್ದು ನಾವು ನೋಡ್ತೀವಿ. ಹಾಗಾಗಿ ಆ ಮಹಾತ್ಮ ಈ ಕ್ಷೇತ್ರದೊಳಗೆ ಹನ್ನೆರಡು ವರ್ಷ ತನ್ನ ತಪೋ ಸಾಧನೆಯನ್ನ ಮಾಡ್ತಾ ಇದ್ರು ಅನ್ನುವಂತಹದ್ದು, ಮತ್ತು ಆ ಶಕ್ತಿ ಹಾಗೆ ಉಳಿಸಿ ಹೋಗಿರ್ತಾರೆ ಅನ್ನುವಂತಹದ್ದು. ಅವರ ಹೇಳ್ತಿದ್ರಂತ, ನಾ ಇಲ್ಲಂತ ಬರುದು ಬಿಟ್ ಬರುದು ಬಿಟ್ಟಿರ್ಪ, ಮತ್ತೆ ಇಲ್ಲಿರೋ ಗಿಡ ಮರದಾಗೆಲ್ಲ ನಾ ಇರ್ತಿದ್ರು, ಬಂದು ಹೋಗ್ರಿ, ಬರ್ಕೋತೀರಿ, ಈ ಗಿಡ ಸುತ್ತ ಹಾಕಿದ್ರೆ ಸಾಕು, ಇಲ್ಲಿ ಬಂದು ಒಂದು ಪ್ರದಕ್ಷಿಣೆ ಹಾಕಿದ್ರೆ ಸಾಕು, ನಿಮಗೆ ಒಳ್ಳೇದಾಗತ್ತಪ್ಪ ಅಂತ ಹೇಳಿರುವ ಮಾತನ್ನೇ ಒಬ್ಬ ಭಕ್ತರು ನೆನೆಸ್ಕೋತಾರೆ. ಇನ್ನೊಬ್ಬರು ಭಕ್ತರು ನೆನೆಸ್ಕೋತಾರ, ಅಪ್ಪ ನಿಮಗೇನ ಕಷ್ಟ ಬರ್ಲಿ, ಈ ಜಾಗದಾಗ ಬಂದು ಸ್ವಲ್ಪ ಕಣ್ಣು ಮುಚ್ಕೊಂಡು ಕೂತು ಧ್ಯಾನ ಮಾಡಿ ಹೋಗ್ರಿ, ನಿಮಗ ಎಲ್ಲ ರೀತಿಯ ಸುಖ ಶಾಂತಿಗಳು ಸಿಗ್ತಾವ ಅನ್ನುವಂತ ಮಾತನ್ನ ಅಜ್ಜವರು ಹೇಳಿದ್ರು ಅನ್ನೋದನ್ನ ಒಬ್ಬರು ನೆನೆಸ್ಕೋತಾರ. ಇನ್ನೊಬ್ರು ಅಂತಾರ, ಏ ಹೊತ್ತಾಗಿ ಈ ದಾರ್ಯಾಗ ಬರಾಕ್ ಹೋಗ್ಬೇಡ್ರಪ್ಪ, ಯಾಕಂದ್ರ ಅವಾಗ ಇದು ಹಿಂಗೆಲ್ಲ ಜನ ಓಡಾಡುವ ದಾರಿ ಆಗಿರ್ಲಿಲ್ಲ. ಅವಾಗ ಅಕಸ್ಮಾತ್ ಆಗಿ ಬರ್ತಕ್ಕಂಥ ಭಕ್ತರಿಗೆ ಅವ್ರು ಹೇಳ್ತಿದ್ರಂತ, ಈ ದಾರ್ಯಾಗ ಯಾವಾಗ ಬೇಕು ಅವಾಗ ಬರಬೇಡ್ರಪ್ಪ, ಮತ್ತ ಇಲ್ಲಿ ಹೊತ್ತಾಗಿ ಬರುವುದು ಅಲ್ಲ ಅಲ್ಲ, ಇಲ್ಲೆಲ್ಲ ಯಾವ್ಯಾವ್ದೋ ಭೂತ ಪ್ರೇತಗಳು ಕೂತಿರ್ತಾವ ಮಾರಾಯ, ಅದಕ್ಕ ಬೇಡ, ನೀವು ಒಳ್ಳೆ ಸೂರ್ಯೋದಯ ವೇಳೆಗೆ ಬರ್ರಿ, ಬಂದು ದರ್ಶನ ತಗೊಂಡು ಹೋಗ್ರಿ ಅಂತ ಅನ್ನುವ ಮಾತುಗಳನ್ನು ಹೇಳ್ತಿದ್ರು ಅನ್ನೋದನ್ನು ಒಬ್ರು ಹೇಳಿದ್ರು. ಮತ್ತೊಬ್ರು ಹೇಳ್ತಾರೆ ಏನಪ್ಪಾ ಅಂದ್ರೆ, ಏನು ಮಾಡಕ್ ಹೋಗ್ಬೇಡ್ರಿ, ನೀವು ತಪಸ್ಸಿಗಾಗಿ ಎಲ್ಲಿ ಹೋಗುವುದಲ್ಲ, ತ್ಯಾಗ ಮಾಡೋದು ಅಲ್ಲ, ಅದಕ್ಕಾಗಿ ಜೀವನ ಮೀಸಲಿಡಬೇಕಾದದ್ದು ಅಲ್ಲಪ್ಪ, ನೀವು ಮಹಾತ್ಮರೊಬ್ಬರ ಸೇವಾ ಮಾಡಿದ್ರು ಆ ಪುಣ್ಯ ಕಟ್ಟುತ್ತದೆ ನಿಮಗ ಅನ್ನುವಂಥ ಮಾತನ್ನ ಹೇಳಿದ್ರು ಅನ್ನುವಂತಹದ್ದು.
ನಮ್ಮ ಸಿದ್ದೇಶ್ವರ ಗುರುಗಳು ಹೇಳ್ತಿದ್ರಂತ, ನೋಡ್ರಿಪ್ಪ, ಮಹಾತ್ಮರು ಇದ್ದಾಗ ಅವರ ಲಾಭ ಪಡ್ಕೊಳ್ರಿ, ಅವರ ಆಶೀರ್ವಾದ ತಗೊಳ್ರಿ. ಮಹಾತ್ಮರು ಹೋದ ಮೇಲೆ ಎಷ್ಟು ನೆನೆಸಿದ್ರೇನು, ಎಷ್ಟು ಅವರನ್ನ ಹಾಡಿ ಹರಸಿದ್ರೇನು, ಅದರಿಂದ ಏನು ಲಾಭ ಇಲ್ಲಪ್ಪ. ಮಹಾತ್ಮರು ಇದ್ದಾಗ ಅವರ ಸೇವಾ ಮಾಡಿ ನೀವೇನ್ ಮಾಡ್ರಿಪ್ಪ ಅಂದ್ರೆ ಅವರಿಂದ ಜ್ಞಾನ ಪಡ್ಕೊಳ್ರಿ, ಅವರಿಂದ ಉದ್ಧಾರ ಆಗ್ರಿ, ನಿಮ್ ಜೀವನ ಸುಧಾರಿಸ್ಕೊಳ್ರಿ, ಅದರಿಂದ ನಿಮ್ ಕಲ್ಯಾಣ ಆಕತಿ ಅನ್ನುವಂತ ಮಾತನ್ನ ಹೇಳ್ತಿದ್ರು ಅನ್ನುವಂತದ್ದನ್ನ ನೆನೆಸ್ಕೋಬೇಕು. ಹಿಂಗ ಬ್ರಹ್ಮಾನಂದ ಅಜ್ಜವರು ಅವರು ಅಂದು ಇದ್ರು ಇಂದಿಲ್ಲ ಅನ್ನಂಗಿಲ್ಲ, ಅವರ ತಪಶಕ್ತಿ ಇನ್ನೂ ಕೂಡ ಕೆಲಸ ಮಾಡ್ತಾ ಇದೆ ಅನ್ನೋದಕ್ಕಾಗಿ ನಿಮಗೆಲ್ಲ ಸಾಕ್ಷಿಯಾಗಿ ನಿಂತ್ಕೊಂಡಿದ್ಯಾವುದು ಅಂತ ಕೇಳಿದ್ರೆ ಈ ಗುರುಭವನ ಅನ್ನುವಂತಹದ್ದು, ಈ ಆಶ್ರಮ ಅನ್ನುವಂತಹದ್ದು. ಎಷ್ಟು ಕೆಲಸಗಳಾದವು ಅಂತ ಕೇಳಿದ್ರೆ ಒಂದೊಂದು ಒಂದೊಂದು ಪವಾಡ ನಡೆದಂಗೆ ನಡೆದು ಬಿಟ್ಟವ್ರಿ. ಮೊನ್ನೆ ಕಾರ್ಯಕ್ರಮ ಒಂದು ನಡೆದದ್ದೇ ಒಂದು ಪವಾಡ. ಬಂದ ಜಗದ್ಗುರುಗಳು ಅವರೆಲ್ಲ ಒಂದ ಮಾತ ಹೇಳುದು, ಏನಂದ್ರು ಅಂದ್ರೆ, ನಾವು ಮೂರು ದಿನ ಮಾಡ್ತೀವ್ರಿ ನಮ್ಮ ಮಠದಾಗ, ನಮ್ಮ ಮಠದಾಗ ಐದ್ ದಿನ ಮಾಡ್ತೀವ್ರಿ, ನಮ್ಮ ಮಠದಾಗ ಬಾಳ ಅಂದ್ರೆ ಒಂದು ವಾರ ಮಾಡೀವ್ರಿ. ಇದೇನ್ರಿ ಇದು ಹದಿನೇಳು ದಿನದ ಗಟ್ಲೆ ದೊಡ್ಡ ಕುಸ್ತಿಯಪ್ಪ ಇದು, ಇದನ್ನ ಹೆಂಗ ಮಾಡಾಕತ್ತೀರಿ ನೀವು ಅಂತ ಅವರೆಲ್ಲರೂ ಕೇಳಿದ್ದೆ. ಅವರೆಲ್ಲ ದೊಡ್ಡ ದೊಡ್ಡ ಗುರುಗಳಾದರು, ಬಹಳ ದೊಡ್ಡ ದಾಸೋಹ ಕಾರ್ಯವನ್ನು ಮಾಡ್ತಾ ಇದ್ರು ಕೂಡ ಈ ಒಂದು ಸಣ್ಣ ಆಶ್ರಮ ಇಷ್ಟು ಕೆಲಸ ಹೆಂಗ್ ಮಾಡ್ತಾ ಇದೆ ಅನ್ನುವಂತ ಆಶ್ಚರ್ಯವನ್ನು ಅವರು ಪಟ್ಟರು. ಅದಕ್ಕೆ ನಾವು ಅಂದದ್ದೇನಪ್ಪಾ ಅಂದ್ರೆ, ಆಶ್ರಮ ಸಣ್ಣದು, ಆ ಆಶ್ರಮದ ಭಕ್ತರೇನದಾರಲ್ಲ ಅವ್ರು ಯಾರು ಸಣ್ಣವರಿಲ್ಲ, ಹಂಗಾಗಿ ಕಾರ್ಯಕ್ರಮ ಇಷ್ಟು ದೊಡ್ಡದು ನಡೆದದ ಅನ್ನುವಂತ ಮಾತನ್ನ ನಾವೆಲ್ಲ ನೆನೆಸ್ಕೊತಿದ್ದೀವಿ. ಅಲ್ಲದೆ ನಿನ್ನೆ ಮೊನ್ನೆಯೂ ಕೂಡ ಫೋನ್ ಮಾಡ್ತಾ ಇದ್ದಾರೆ, ಮತ್ತೆ ಮತ್ತೆ ಮಾತನಾಡುವಂತಹದ್ದು. ಈ ಮಹಾಲಿಂಗೇಶ್ವರ ಸ್ವಾಮಿಗಳು ನಿಮಗೆ ಗುರ್ತದ, ಪ್ರಾರಂಭ ದಿನ ಬಂದಿದ್ರು, ನಿನ್ನೆ ಮೊನ್ನೆನೂ ಮಾತಾಡ್ಯಾರ, ಈಗೂ ಏಳು ಗಂಟೆಗೆ ಫೋನ್ ಬಂದಿತ್ತು ಅವರು. ಏನಪ್ಪಾ ಅಂತ ಕೇಳಿದ್ರೆ, ಏನ್ ಕಾರ್ಯಕ್ರಮ ನನಗೆ ಮರೆಯಕ್ ಆಗಲ್ದು, ನಮ್ಮ ಮಹಾಲಿಂಗೇಶ್ವರ ಜಾತ್ರೆ ಬಹಳ ದೊಡ್ಡದಂತ ನಾ ಬಹಳ ಹೆಮ್ಮೆ ಪಡ್ತಿದ್ದೆ, ಆದ್ರೆ ಬ್ರಹ್ಮಾನಂದ ಅಜ್ಜಂದು ಅದಕ್ಕಿಂತ ದೊಡ್ಡ ಮಾಡಿ ತೋರಿಸಿದ್ರಲ್ಲ. ಅದಕ್ಕೆ ನಾವು ಒಂದು ಮಾತು ಹೇಳ್ತೀನಿ, ಗುರುದೇವ ಬ್ರಹ್ಮಾನಂದ್ರ ಅಲ್ಲ ಅವರು, ಜಗದ್ಗುರು ಬ್ರಹ್ಮಾನಂದರು ಅಂತ ಅಂತೀನಿ ನಾನು ಅಂತ ಅವರು ಫೋನ್ಯಾಗ ಮಾತಾಡಕತ್ತಿದ್ರು. ಅದಕ್ಕೆ ನಾ ಇನ್ನೊಂದು ಮಾತು ಹೇಳ್ತೀನಿ ಅಂದ್ರು, ಏನು ಅಂದ್ರೆ, ಬ್ರಹ್ಮಾನಂದರು ಆ ಬ್ರಹ್ಮಾನಂದರಲ್ಲ, ಈ ಬ್ರಹ್ಮಾನಂದರ ಅಂತೀನಿ ನಾನು. ಯಾಕಂದ್ರೆ ಆ ಜಗಕ್ಕೆ ಬರೋರೆಲ್ಲ ಅದ ಶಕ್ತಿಯೇ ಆ ರೂಪವಾಗಿ ಬರ್ತದಂತ ನನ್ನ ಭಾವನಾ ಅಂತ ನೆನೆಸಿಕೊಂಡಿದ್ದದ್ದು ಬಹಳ ಅಭಿಮಾನ ತರಿಸುವಂತಹ ಪ್ರಸಂಗ. ಹೀಗೆ ಈ ಒಂದು ಭವ್ಯ ಕಾರ್ಯಕ್ರಮದಲ್ಲಿ ಎಷ್ಟೆಲ್ಲ ಸೇವೆಗಳಾದವು ಅಂತಂದ್ರೆ ಅವೆಲ್ಲ ನಮ್ಮ ಹಿರಿಯರು ಆಶ್ಚರ್ಯಪಟ್ಟರು. ನಾವು ದುಡ್ಡು ಕೊಟ್ಟು ಮಾಡ್ತೀವಿ, ನಾವು ಎಲ್ಲಾನು ಹೊತ್ತು ನಡೆಸ್ತೀವಿ ಅಂದ್ರೆ ಅದೇ ನಮ್ಮ ಕಡೆಯಿಂದ ಆಗುವಂತ ಮಾತಲ್ರಿಪ್ಪ. ಹೆಂಗ ನಡೀತು ಅನ್ನೋದ ನಮಗ್ ಗೊತ್ತಾಗ್ಲಿಲ್ಲ. ಎಲ್ಲರ ಜೋಡಿ ಅದೀವಿ, ಎಲ್ಲ ತರುಕೊಡೋದು ಮಾಡೀವಿ, ಊಟಕ್ಕೆ ಮಾಡಿ ನೀಡುವಲ್ಲಿ ಅದೀವಿ, ಎಲ್ಲರ ಹಿರಿಯರ ಜೊತೆಗೆ ಅದೀವಿ ಖರೆ, ಆದ್ರೆ ನಡೆದ ಕಾರ್ಯ ಹೆಂಗ ನಡೀತು ಅನ್ನೋದ ನಮಗ್ ಗುರುತಾಗಲಿಲ್ಲ ಅಂತ ಅಂದ್ರೆ ಇದು ಅಜ್ಜನ ಶಕ್ತಿ ತೋರಿಸ್ಕೊಟ್ಟದ್ ನೋಡ್ರಿ ಅಂತ ಎಲ್ಲಾರು ಅಜ್ಜ ಅದು ಶಕ್ತಿ ರೀ ಅಂತ. ನಾವು ಕೂಡ ಜನ ದಣಿಬಹುದು, ಮಾಡೋರು ದಣಿಬಹುದು, ನೀಡೋರು ದಣಿಬಹುದು. ಅದಕ್ಕೆ ಈ ಎಲ್ಲ ಕಾರ್ಯಕ್ರಮವನ್ನ ಹೆಂಗ ನಡೆಸ್ಕೋತೀಯಪ್ಪ ಅಜ್ಜ, ನೀನ ಹೆಂಗ್ ಮಾಡ್ತಿ ಮಾಡು ಅಂದ್ವಿ. ಐದು ದಿವಸ ನಾವು ನಾವ ಮಾಡೋರು ಅಂತ ಓಡಾಡಿದೀವಿ, ನಾವ ಮಾಡೋರು. ಒಂದನೇ ದಿವಸ ಓಡಾಡಿದೀವಿ, ಎರಡನೇ ದಿವಸ ಓಡಾಡಿದೀವಿ, ಮೂರನೇ ದಿವಸ, ಐದನೇ ದಿವಸಕ್ಕೆ ಏನಾತಂದ್ರೆ ಇನ್ನು ನಮ್ಮ ಶಕ್ತಿ ನಡೆಯಂಗಿಲ್ಲ ಅಂತ ಅನಿಸ್ತು. ಇನ್ನು ನಮ್ಮ ಶಕ್ತಿ ನಡೆಯಂಗಿಲ್ಲ ಅಜ್ಜ, ಹೆಂಗ್ ಮಾಡ್ತಿ ಮಾಡಪ್ಪ ಅಂತ. ಅವಾಗ ಐದನೇ ದಿವಸ ಆದ್ಮೇಲೆ ಮುಗಿತಂತ ತಿಳ್ಕೊಂಡ್ರು ನಮ್ಮ ಏನಪ್ಪ ಗಿರೀಶ್ ಮುತ್ತೂರವರು, ಶಿವಾನಂದ ಆಶಾಳವರು, ಕವಿಶೆಟ್ಟಿ ಗುರುಗಳು. ಆ ತಿಂಗಳ ಮುಗದಂಗ ಅಂತ ಭಾವನೆ ಬಂತಂತ ಅವರಿಗೆ. ಆಮೇಲೆ ಐದನೇ ದಿವಸ ಮುಗಿದ್ಮೇಲೆ ಆರನೇ ದಿವಸ ಮತ್ತೆ ಅಯ್ಯೋ ಇನ್ನೂ ಆರನೇ ದಿವಸಕ್ಕೆ ಬಂದೀವಿ, ಇನ್ನೂ ಬಹಳ ದೂರ ಐತಿ ಗಾಡಿ ನಮ್ದು ಹೋಗ್ಬೇಕಾದ್ದು ಅಂತ ಬಹಳ ಹೆದರಿದ್ವಿ ನಾವು ಅಂತಂದ್ರು. ಅಂತ ಒಂದು ಸಂದರ್ಭವನ್ನ ಹಿಂಗ ಗೊತ್ತಾಗದಂಗ ನಡೆಸಿಕೊಟ್ರ ಅಜ್ಜ ಅವರು. ಇನ್ನೊಂದು ಆಶ್ಚರ್ಯ ಅಂದ್ರೆ ಪ್ರಸಾದದ ಆಶ್ಚರ್ಯ. ಏನಂತಂದ್ರೆ ಮಾಡೋರ್ದೊಂದು ದೊಡ್ಡ ಶಕ್ತಿ, ನೀಡೋರ್ದೊಂದು ದೊಡ್ಡ ಶಕ್ತಿ. ಮಾಡೋರು ನೀಡೋರಿಗೆ ತಂದು ಕೊಡ್ಬೇಕಲ್ರಿ, ಅವ್ರದ್ದೊಂದು ಬಹಳ ದೊಡ್ಡ ಶಕ್ತಿ ರೀ. ಯಾರ ಶಕ್ತಿ ಏನು ಸಣ್ಣದಲ್ರಿ. ಮತ್ತ ನಾನ ಮಾಡಿ ನನ್ನ ರೊಕ್ಕ ಸಾಧ್ಯ ಇಲ್ಲ, ಯಾಕಂದ್ರೆ ಇಷ್ಟು ದೊಡ್ಡದು ನಾವ್ ಹೆಂಗ್ ಮಾಡಕ್ ಸಾಧ್ಯ ಅದ. ಹಾಗಾಗಿ ಎಷ್ಟು ಜನ ಕೈ ಜೋಡಿಸಿದ್ರು ಅಂತಂದ್ರೆ ಅನೇಕ ಘಟನೆಗಳು ನಮಗ ನೆನಪು ಬರ್ತಿದ್ದು ರೀ. ನಮಗ ಒಂದು ಘಟನೆ ಹೇಳಿದ್ರಿ, ಏನಂದ್ರೆ ಕಡೆ ದಿವಸ ನವಧಾನ ಹುಗ್ಗಿ ಅಂತ ಮಾಡ್ತಾರ, ನೀವು ಪ್ರಸಾದ ತಗೊಂಡಿರಿ. ನವಧಾನ ಹುಗ್ಗಿ ಅಂತ ಮಾಡಿದಾಗ ಅವಾಗ ಏನಾಯ್ತು ಅಂದ್ರೆ ಅದಕ್ಕೆ ತುಪ್ಪ ಹಾಕೋದು ತುಪ್ಪನ ತಂದಿಲ್ರಿ. ಯಾಕಂದ್ರೆ ಹಿಂದಿನ ದಿವಸ ಹದಿಮೂರನೇ ತಾರೀಕು ರಾತ್ರಿ ಅದು ಅಡಿಗೆ ವ್ಯವಸ್ಥೆ ಬಹಳ ಗದ್ದಲ್ರಿ, ಎಲ್ಲ ಮುಗಿಬೇಕಂದ್ರ ಹೊತ್ತ ಮುಂಜಾನೆ ಎಲ್ಲ ತಯಾರಿ, ಸಂಜೆ ಪ್ರಸಾದ, ಮತ್ತೆ ಮುಗಿಬೇಕಂದ್ರ ಅಪರಾತ್ರಿ, ಹಿಂಗಾಗ ವ್ಯವಸ್ಥೆ. ಮರುದಿವ್ಸ ಮುಂಜಾನೆ ಅಲ್ರಿ, ಹದಿನಾಲ್ಕರ ಮುಂಜಾನೆ ತುಪ್ಪ ಬೇಕು, ತುಪ್ಪನೇ ಇಲ್ಲ. ಅದಕ್ಕೆ ಅದು ಯಾವಾಗ ಗೊತ್ತಾಯ್ತು ಅಂದ್ರೆ ಅಡಿಗೆ ಕಡೆ ಬಂದ್ ನಿಂತಾಗ ಗೊತ್ತಾತಂತ ಹಿರಿಯರಿಗೆ. ಅವಾಗ ಏನಪ್ಪ ಯಜ್ಜ, ನಾವು ತುಪ್ಪ ತರುದ ಮರ್ತು ಬಿಟ್ಟಿವಲ್ಲ, ಇದು ಹೆಂಗ್ ಮಾಡೋದು, ಈ ಸದ್ಯ ಹೆಂಗ್ ತರೋದು ಅಂತ ವಿಚಾರ ಮಾಡುವಾಗ ನಮ್ ಸಂಶಯಿಂದ ಬಸಪ್ಪ ಅಂತ ಬಂದಿದ್ರು. ಅವರು ಇಲ್ಲೇ ಗೇಟಿನ ಮುಂದೆ ಯಾರೋ ಮಾತಾಡ್ಸ್ಕೊತ ನಿಂತಾಗ ಹಾದಿ ಒಳಗೆ ಹೋಗೋರೊಬ್ರು ಏನಪ್ಪಾ ಅಂದ್ರೆ ಎರಡು ಡೆಬ್ಬಿ ತುಪ್ಪನ ತಂದು ಕೊಟ್ಟು ಇದನ್ನ ದಾಸೋಹ ಮುಟ್ಟಿಸ್ರಿ ಅಂತ ಹೇಳಿದ್ರು. ಆ ಬಸಪ್ಪ ತಗೊಂಡ್ಬಂದ ದಾಸೋಹದ ಕಡೆ ಇಟ್ಟ, ಇದು ತುಪ್ಪ ಅಂತ ನೋಡ್ರಿ ಅಂತ ಹೇಳಿದಾಗ ನಮ್ ಬುದ್ಧಪ್ಪಣ್ಣ ಯಪ್ಪ ಯಾರು ಕೊಟ್ರಿ, ಯಾರು ಯಾರು ಹೇಳಿದ್ರು, ಏನಾಗ್ತಿದ್ರು ಅಂತ ಕೇಳಿದ್ರೆ, ಏನ್ರಿ ನಾ ರಸ್ತೆ ಕಡೆ ನಿಂತಿದ್ನಿ ಒಬ್ರು ಮಾತಾಡ್ಸ್ಕೊತ, ಅದೇ ಒಬ್ರು ಹೊಂಟಿದ್ರಿ, ಇದು ತುಪ್ಪ ಒಳಗೆ ಮುಟ್ಟಿಸ್ರಿ ಅಡಿಗೆ ಕಡೆ, ನಾ ಹಿಂಗ ಹೋಗಿ ಬರ್ತೀನಿ ಅಂತ ಹೋದ್ರು, ಅವ್ರ ಹೆಸರು ಹೇಳಿಲ್ಲ ಅಂತ ಬಸಪ್ಪನಂತ ಆಶ್ಚರ್ಯ. ಇದನ್ನ ಬಹುಶಃ ಅದನ್ನೇ ಕಳಿಸ್ಕೊಟ್ಟಾನಂತ ಎಲ್ಲರೂ ಬಹಳ ಸಂತೋಷ ಪಟ್ಟಂತ. ಮುಂದೆ ದಾಸೋಹಕ್ಕೆ ಆಗಿ ಮತ್ತು ತುಪ್ಪ ಉಳಿತಿರಿ ಅದು. ಅವಾಗ ಅದನ್ನ ಏನ್ ಮಾಡಿದ್ರೆ ಇವತ್ತಿನ ಏನು ದಾಸೋಹಕ್ಕೆ ಅದನ್ನ ಪೂರ್ಣ.
ಹಂಚಿಬಿಡೋಣ ಅಂತ ಹೇಳಿ ಇಟ್ಕೊಂಡ್ರು. ನೋಡ್ರಿ, ಇವೆಲ್ಲ ಪವಾಡ. ಇದ ಏನ್ ನೆನಪಿಸ್ತು ಅಂದ್ರೆ ನಮಗ ಅವರಾದಿ ಅಂತ ಊರು ಬರ್ತದ, ರಾಮದುರ್ಗ ಹತ್ಯಕ್ಕೆ ಅವರಾದಿ. ಅವರಾದಿ ಮಗ್ಲ ಗೊಣ್ಣಾಗರ ಅಂತ ಒಂದೈತಿ ಊರ ಗೊಣ್ಣಾಗರ. ಅಲ್ಲಿ ಏನಾಯ್ತಪ್ಪ ಅಂದ್ರೆ ಚಿದಂಬರ ಅವಧೂತರು ಒಂದು ದೊಡ್ಡ ಯಜ್ಞ ಇಟ್ಟಿರ್ತಾರ. ದೊಡ್ಡ ಯಜ್ಞ ಇಟ್ಟಾಗ ಲಕ್ಷೋಪಲಕ್ಷ ಸಂಖ್ಯೆಯೊಳಗೆ ಜನ ಬರೋರು ಹೋಗೋರು, ಪ್ರಸಾದ ನಡಿಬೇಕಾಗಿರ್ತದಲ್ಲಿ. ಅವಾಗ ಆ ಪ್ರಸಾದಕ್ಕೆ ಎಲ್ಲ ವ್ಯವಸ್ಥೆ ಕೊರತೆ ಆಗಬಾರ್ದು ಅನ್ನೋದಕ್ಕೆ ಈ ಅಡಿಗೆ ಜವಾಬ್ದಾರಿ ಯಾರಿಗೆ ಕೊಡೋಣ ಅಂತ ಚಿದಂಬರ ದೀಕ್ಷಿತರು ಮೀಟಿಂಗ್ ಕೂಡಿದ್ರು ಎಲ್ಲಾ ಭಕ್ತರ ಜೋಡಿ. ಅವಾಗ ಅವರು ಭಕ್ತರೇನ್ ತಿಳ್ಕೊಂಡ್ರು ಅಂದ್ರೆ ನನಗ್ ಹೇಳ್ತಾರ ನನಗ್ ಹೇಳ್ತಾರ ಅಂತ ತಿಳ್ಕೊಂಡಿದ್ರು. ಚಿದಂಬರ ದೀಕ್ಷಿತರು ಏನ್ ಮಾಡಿದ್ರು ಅಂದ್ರೆ ಆ ಜವಾಬ್ದಾರಿಯನ್ನ ಯಾರಿಗೆ ಕೊಟ್ರು ಅಂದ್ರೆ ಕಡಕೋಳ ಮಡಿವಾಳ ಅಜ್ಜರಿಗೆ ಕೊಟ್ರಂತೆ. ಗರಗದ ಮಡಿವಾಳ ಅಜ್ಜ, ಗರಗದ ಮಡಿವಾಳ ಅಜ್ಜ ಕೊಟ್ರಂತೆ. ಈ ಅಡಿಗೆ ಜವಾಬ್ದಾರಿ ನಿಂದ ನೋಡಪ್ಪ, ಏನು ಹೆಚ್ಚು ಕಮ್ಮಿ ಆಗದಂಗ ನೀ ತೋರ್ಸಾಕ್ ಶಕ್ತಿವಾನದಿ ಅಂತ ಹೇಳಿ. ಅವಾಗ ಏನಾತಂತ ಕೇಳಿದ್ರೆ ಇದ ತುತ್ತೂರು ಪ್ರಸಂಗನಲ್ಲಿ ಅದಕ್ಕೆಲ್ಲ ನೆನಪಿಸ್ಕೊಳಕತ್ತೀವಿ. ಅವಾಗ ಏನಾಯ್ತು ಅಂತ ಕೇಳಿದ್ರೆ ಹುಗ್ಗಿ ಮಾಡ್ಯಾರ, ತುಪ್ಪ ಹಚ್ಚಬೇಕಾಗ್ಯದ, ತುಪ್ಪ ಖಾಲಿ ಆಯ್ತು. ಲಕ್ಷ ಲಕ್ಷ ಜನ ಮೂರು ಹೊತ್ತಿನ ಪ್ರಸಾದ, ತುಪ್ಪ ತೀರಿ ಹೋತು. ಗಡಿಗೆಲ್ಲ ತುಂಬಿ ತುಂಬಿ ಇಟ್ಟಂತ ತುಪ್ಪ ಎಲ್ಲ ಖಾಲಿ ಆಯ್ತು. ಯಪ್ಪ, ತುಪ್ಪ ಹಚ್ಚಕ್ ಹೆಂಗ್ ಮಾಡೋದು, ಒಬ್ಬರಿಗೆ ಹಚ್ಚಿ ಒಬ್ಬರಿಗೆ ಬಿಡಾಕ್ ಬರುದಿಲ್ಲ ಅಂತ ಭಕ್ತರೆಲ್ಲ ಆತಂಕ ಪಡುವಾಗ, ಏ ಅವನ್ನ ಕೇಳ್ರಿ, ಏನ್ ಜವಾಬ್ದಾರಿ ಕೊಟ್ಟರಲ್ಲ ಆ ಮಡಿವಾಳಪ್ಪನ ಕೇಳ್ರಿ ಏನಾಕತ್ತರು. ಅವಾಗ ಏನಾಯ್ತು ಅಂತ ಕೇಳಿದ್ರೆ ಆ ಗರಗದ ಮಡಿವಾಳ ಅಜ್ಜ ಕೇಳಿದ್ರು, ಯಜ್ಜ ತುಪ್ಪ ತೀರೈತು, ಇನ್ನು ಮುಂದಿನ ಪಂಕ್ತಿಗೆ ಹಚ್ಚೋದು ಹೆಂಗ ಅಂತ ಕೇಳಿದ್ರೆ ಅವಾಗ ಗರಗದ ಅಜ್ಜ ಏನ್ ಮಾಡಿದ್ನಂದ್ರೆ, ಏನಾಗುದಿಲ್ಲ ಚಿಂತೆ ಮಾಡಬೇಡ್ರಿ, ಬರ್ರಿ, ಅವು ಖಾಲಿ ಆದ ಬಿಂದಿಗೆ ಎಲ್ಲ ತಗೋರಿ, ಅಂದ್ರ ಆ ಮಣ್ಣಿನ ಇವು ಇದು ಗಡಿಗೆ ಇದ್ವಲ್ಲ ತುಪ್ಪದ್ದು ಅವನ್ನೆಲ್ಲ ತಗೋರಿ ಅಂದ್ರಂತೆ. ತಗೊಂಡು ಎಲ್ಲಿಗೆ ಹೋದ್ರಂದ್ರೆ ಕರ್ಕೊಂಡು ಮಲಪ್ರಭಾ ನದಿಗೆ ಹೋದ್ರಂತ್ರಿ. ಅಲ್ಲೇ ಹೊಳಿ, ಅಲ್ಲಿ ಹೋಗಿ ಏನಪ್ಪಾ ಅಂದ್ರೆ ಹೊಳೆಯ ನೀರು ತುಂಬ್ರಿ ಅಂದ್ರಂತ. ಎಲ್ಲಾರು ತುಂಬಿಕೊಂಡ್ರಂತ. ಇದನ್ನ ಏನ್ ಮಾಡಕತ್ತಾನ ನೀವು ಮಡಿವಾಳ ಅಜ್ಜ ಹೇಳಕತ್ತಾನ, ಮತ್ತೆ ನಾವು ಕೇಳಬೇಕು ದೊಡ್ಡರದಾರ ಅಂತ ಎಲ್ಲರೂ ಆ ಮಗಿ ಒಳಗ ನೀರು ತುಂಬಿಕೊಂಡ್ರು, ಹೊಳೆ ನೀರ. ಅದನ್ನೆಲ್ಲ ತಗೊಂಡು ಹೋಗಿ ಫಲಾಹಾರ ಸ್ವಾಮಿ ಮಠಕ್ಕೆ ತಗೊಂಡು ಹೋಗಿ ಫಲಾಹಾರ ಅಜ್ಜ ಆಶೀರ್ವಾದ ಮಾಡಿಬಿಡ, ನಿನ್ ದೊಡ್ಡ ಶಕ್ತಿ ಅದ ಅಂತೇಳಿ ಆಶೀರ್ವಾದ ಮಾಡಿಸಿ ಅದನ್ನ ತಂದ ಏನಪ್ಪಾ ಅಂತ ಕೇಳಿದ್ರೆ ದಾಸೋಹ ಹತ್ತರಿಂದ ತುಪ್ಪ ತುಪ್ಪ ಅನ್ಕೋತ ಹತ್ತರಿಂದ ಅಂತ ಹೇಳಿದ್ರಂತ. ಅದನ್ನ ಹಚ್ಕೋತ ಹೋದ್ರೆ ಏನಾಯ್ತು ಅಂದ್ರೆ ತಂದ ನೀರ ಹಚ್ಚುವಾಗ ಎಲ್ಲರಿಗೂ ತುಪ್ಪ ಆಗಿತ್ತು ಅನ್ನುವಂಥದ್ದನ್ನು ನಾವು ಕೇಳ್ತೀವಿ. ಅದಕ್ಕೆ ಈ ಅಜ್ಜನ ಜಾತ್ರೆ ನಡೀತ ಹದಿನೇಳು ದಿವಸ ದಿನ ಒಂದೊಂದು ಪ್ರಸಂಗ ನಮಗೆ ಹಿಂಗ್ ನೆನಪಿಸ್ಕೊಟ್ಟಾವ. ಅವಾಗ ನಡೆದ ಘಟನೆಗಳು, ಬೇರೆ ಬೇರೆ ಮಹಾತ್ಮರ ಜೀವನದಾಗ ನಡೆದ ಘಟನೆಗಳನ್ನ ಅಜ್ಜನ ಈ ಜಾತ್ರೆ ನೆನಪಿಸ್ಕೊಡ್ತಾ ಬಂದದ ಅನ್ನುವಂಥದ್ದು. ಇಂಥ ಒಂದಲ್ಲ ಹತ್ತಾರು ಕಥೆಗಳದಾವ. ಆದ್ರೆ ಏನ್ ಮಾಡೋದು, ಹದಿನೇಳು ದಿವಸನೂ ಬೇರೆ ಬೇರೆ ಮಹಾತ್ಮರ ಚಿಂತನೆಗಳು ನಡೆದು ಮತ್ತೆ ನಾವು ಧನ್ಯವಾದ ಹೇಳಕ್ಕೆ ನಮಗೆ ಟೈಮ್ ಬಹಳ ಬೇಕಾಗಿತ್ತು. ಆದ್ರೂ ಅಜ್ಜರ ಒಂದಿಟ್ಟು.
ಮಾತಾಡೋರಿಗೆ ಟೈಮ್ ಕೊಡ್ರಿ ಅಂತ ಒಂದಿಬ್ರು ಹೇಳಿದ್ರು. ಯಪ್ಪ ಅವ್ರಿಗೆ ಕೊಡೋಣ, ಧನ್ಯವಾದ ಹೇಳಾರ ಹೇಳ್ಬೇಕಲ್ಲ ನಾವು ಮರಯ ಅಂತ ನಾವು ಅಂತಿದ್ವಿ. ಇವತ್ತು ಏನಾಗೈತಿ ಅಂದ್ರೆ, ಇವತ್ತು ಯಾವ ತಾಸು ಮಾತಾಡಿದ್ರು ನಮ್ಗೇನ ವಿಷಯ ಏನು ಕಮ್ಮಿ ಇಲ್ರಿ, ಹೇಳ್ಬೇಕಾದ ಬಹಳ ಅದ. ಆದ್ರೆ ಇವತ್ತು ಅಪರೂಪದ ಒಂದು ಕಾರ್ಯಕ್ರಮ ನಡೆಯುವುದೈತಿ ಈ ವೇದಿಕೆ ಒಳಗ. ಅದೇನಪ್ಪಾ ಅಂತ ಕೇಳಿದ್ರೆ, ಆಗ್ಲೇ ನಿಮ್ಗೆ ಹೇಳ್ದಂಗ ಶಿವಶರಣೆ ಅಕ್ಕ ಮಹಾದೇವಿ ರೂಪಕ. ರೂಪಕ ಅಂದ್ರೆ ಒಂದು ಕಿರುನಾಟಕ, ಕಿರುಚಿತ್ರ. ಅದನ್ನ ನಿಮ್ಮ ಮುಂದೆ ಅಭಿವ್ಯಕ್ತ ಮಾಡಕ್ಕೆ ಏನಪ್ಪಾ ಅಂದ್ರೆ ಸೊಲ್ಲಾಪುರದಿಂದ ಬಂದಾರ್ರಿ. ನೋಡ್ರಿ, ದೂರದ ಸೊಲ್ಲಾಪುರದಿಂದ ಈ ಕಾರ್ಯಕ್ರಮದೊಳಗೆ ನಮ್ಮದೊಂದು ಕಲೆಯನ್ನ ಅಭಿವ್ಯಕ್ತಿ ಮಾಡಬೇಕು, ಶಿವಶರಣರ ಸಂದೇಶವನ್ನ ಕೊಡಬೇಕು ಅನ್ನುವಂತ ಪ್ರೀತಿಯಿಂದ ಆ ತಾಯಂದಿರೆಲ್ಲ ಬಂದಾರ. ಶಂಕರಲಿಂಗ ಮಹಿಳಾ ಮಂಡಳ ಜೊತೆಗೆ ಬಸವ ಕೇಂದ್ರ ಸೊಲ್ಲಾಪುರದ ಎಲ್ಲಾ ತಾಯಂದಿರು. ಏನು ನೀವೆಲ್ಲ ಮಹಿಳಾ ಮಂಡಳದವರು, ಇಪ್ಪತ್ತು ಮಹಿಳಾ ಮಂಡಳದವರು ಕೂಡಿ ಏನ್ ಕಾರ್ಯಕ್ರಮ ಚಂದ ಚಂದ ಮಾಡಿದ್ರಲ್ಲ, ಅದಕ್ಕೆಲ್ಲ ಒಂದು ವಿಶೇಷ ಮಣಿ ಬಳಸಿದಂಗೆ ಇವತ್ತಿನ ಈ ಕಾರ್ಯಕ್ರಮ ನಿಮ್ಮೆಲ್ಲರೂ ಕೂಡ ರಂಜನೆ ಆಗ್ತದೆ ಮತ್ತು ಅತ್ಯಂತ ಆತ್ಮೀಯ ಆನಂದವನ್ನು ನೀಡುವಂತ ಒಂದು ಕಾರ್ಯಕ್ರಮ ಇವತ್ತೈತಿ. ಹಾಗಾಗಿ ನಾವು ಹೆಚ್ಚಿಗೆ ಮಾತನ್ನು ತೆಗೆದುಕೊಳ್ಳಲಾರದೆ ಇವತ್ತಿನ ಕಾರ್ಯಕ್ರಮದೊಳಗೆ ಆ ತಾಯಂದಿರೆಲ್ಲ ಬಂದಾರ ನೋಡ್ರಿ. ಅವರು ನಿಮ್ಮಂಗನೆ ತಮ್ಮ ಕುಟುಂಬದ ಜವಾಬ್ದಾರಿಯನ್ನು ನೋಡಿಕೊಂಡು ತಮ್ಮ ತಮ್ಮ ಕಾಯಕ ವೃತ್ತಿಯನ್ನ ಮಾಡಿಕೊಂಡು ಮತ್ತ ಅದರ ಜೋಡಿ ಏನ್ ಮಾಡ್ತಾರ ಅಂತ ಕೇಳಿದ್ರೆ ಬಸವಾದಿ ಶರಣರ ಸಂದೇಶವನ್ನ ರೂಪಕದ ಮೂಲಕ ಹೇಳ್ಕೊತ ಹೊರಟಾರ. ಬರೀ ಕನ್ನಡ ನಾಡಲ್ಲ, ಮಹಾರಾಷ್ಟ್ರ ಎರಡು ರಾಜ್ಯದೊಳಗೆ ಇದುವರೆಗೆ ತೊಂಬತ್ತು ಅಂತಹ ಪ್ರದರ್ಶನಗಳನ್ನ ಅವರು ಕೊಟ್ಟಾರ ಅನ್ನುವಂತಹದ್ದು. ಹಾಗಾಗಿ ಆ ಎಲ್ಲ ಹೆಣ್ಮಕ್ಳು ಮತ್ತು ಅವರನ್ನಷ್ಟೇ ಅಭಿನಂದನೆ ಮಾಡೋದಲ್ಲ, ನಾವು ಅವ್ರ ಮನೆಯವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಯಾಕಂದ್ರೆ ಇಂಥ ಎಲ್ಲಾ ತಾಯಂದ್ರು, ಹಿರಿಯ ವಯಸ್ಸಿನ ಎಲ್ಲಾ ತಾಯಂದ್ರು ತಮ್ಮ ತಮ್ಮ ಕೆಲಸ ಕಾರ್ಯಗಳನ್ನ, ಜವಾಬ್ದಾರಿಗಳನ್ನ ಮಾಡಿಕೊಂಡು ಇಂಥ ಕಾರ್ಯವನ್ನ ಮಾಡಾಕ ದೂರ ದೂರ ಹೋಗಿ ಬರ್ತಾರಲ್ಲ, ಅವರಿಗೆ ಅವ್ರ ಮನ್ಯಾಗೆಲ್ಲರೂ ಸಪೋರ್ಟ್ ಮಾಡ್ತಾರ, ಸಹಕಾರ ಮಾಡ್ತಾರಲ್ಲ, ಅದು ಬಹಳ ದೊಡ್ಡದು. ಹಾಗಾಗಿ ಅವರ ಪರಿವಾರಕ್ಕೆಲ್ಲ ನಾವು ಈ ಸಂದರ್ಭದೊಳಗೆ ಧನ್ಯವಾದಗಳನ್ನ ನಾವು ತಿಳಿಸ್ಬೇಕು. ಆ ಎಲ್ಲ ತಾಯಂದ್ರು ಇವತ್ತ ಈ ತಮ್ಮ ರೂಪಕವನ್ನ ಈ ವೇದಿಕೆ ಮೇಲೆ ಪ್ರದರ್ಶನ ಮಾಡ್ತಾರ ಅನ್ನುವಂತ ಮಾತುಗಳನ್ನು ಹೇಳ್ತಾ, ಆ ಎಲ್ಲ ಹಿರಿಯ ತಾಯಂದಿರಿಗೆ ಇವರ ಪರಿಚಯವನ್ನ ನಮ್ಮ ಈರಣ್ಣ ಗುಣಕಿಯವರು ನಮ್ಮ ಕಾರ್ಯಕ್ರಮದೊಳಗೆ ಹೇಳಿದರು. ಕಾರ್ಯಕ್ರಮ ಇನ್ನೊಂದು ವಾರದ ಕಾರ್ಯಕ್ರಮ ಇದ್ದಾಗಲೇ ನಮ್ಮ ಗಮನಕ್ಕೆ ತಂದರು. ಮಾತಾಡಿಕೊಂಡು ಹೇಳೋಣ ಅಂತಂದ್ವಿ. ಈ ಒತ್ತಡದೊಳಗೆ ನಮಗೆ ಎರಡು ಮೂರು ದಿನ ಮಾತಾಡಕ್ಕೆ ಆಗಿದ್ದಿಲ್ಲ. ಅವರು ಮತ್ತೆ ಮತ್ತೆ ಕೇಳಿದಾಗ ಕೊನೆಗೆ ಏನ್ ಮಾತಾಡೋದಾಯ್ತು ಅಂದ್ರೆ, ಉಪನ್ಯಾಸಕರಿಗೂ ಕಡಿಮೆ ಟೈಮ್ ಅದ, ಪ್ರವಚನಕಾರರಿಗೂ ಕಡಿಮೆ ಟೈಮ್ ಅದ. ಹಾಗಾಗಿ ಇದರೊಳಗೆ ಒತ್ತಡದೊಳಗೆ ಅವರಿಗೆ ಒಂದು ಗಂಟೆ ಟೈಮ್ ಸಿಗ್ಲಿಕ್ಕಿಲ್ಲ. ಅದಕ್ಕೆ ಒಂದಿನ ಪ್ರತ್ಯೇಕವಾಗಿ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಅಂದಾಗ ಆಗಲ್ರಿಪ್ಪ, ಅವರು ಬಹಳ ಪ್ರೀತಿಯಿಂದ ಈ ಕಾರ್ಯಕ್ರಮ ನಡೆಸ್ಕೊಡ್ಬೇಕು ಅಂತಾರ. ಮತ್ತ ಅಲ್ಲದೆ ಈಗಾಗಲೇ ನಮ್ಮ Rabkavi ಒಳಗೆ ಶಂಕರಲಿಂಗ ದೇವಸ್ಥಾನದೊಳಗೆ ಮಲ್ಲಿಕಾರ್ಜುನ ಸಮುದಾಯ ಭವನದೊಳಗೆ ಈಗಾಗಲೇ ಒಂದು ನಡೆಸಿಕೊಟ್ಟಾರ.
ಬಹಳ ಜನಕ್ಕೆ ಅದು ವಿಷಯ ಮುಟ್ಟಿಲ್ಲ. ಆ ಒಂದು ಕಲೆ ಇವತ್ತು ಮತ್ತೆ ಪ್ರದರ್ಶನ ಆದ್ರೆ ಬಹಳ ಜನ ಅದನ್ನು ನೋಡಿ ಆನಂದ ಪಡ್ತಾರ ಅನ್ನುವಂತ ಭಾವನೆಯನ್ನು ವ್ಯಕ್ತಪಡಿಸಿದಾಗ ನಾವು ಕೂಡ ಬಹಳ ಸಂತೋಷ ಪಟ್ವಿ. ಅಂತ ಕಾರ್ಯವನ್ನ ಇವತ್ತು ನೆರವೇರಿಸಿ ಕೊಡ್ಲಿಕ್ಕೆ ಅವರು ಕೂಡ ಬಂದಿದ್ದಾರೆ. ನಮ್ಮ ಈರಣ್ಣ ಗುಣಕಿಯವರು ಬಹಳ ಪ್ರೀತಿಯಿಂದ ಅವರನ್ನ ಇಲ್ಲಿ ಬರಮಾಡಿಕೊಂಡಿದ್ದಾರೆ. ಅವರ ಪರಿಚಯವನ್ನ ನಮ್ಮ ಕವಿಶೆಟ್ಟಿ ಗುರುಗಳು ನಂತರದಲ್ಲಿ ಹೇಳ್ತಾರೆ ಅನ್ನುವಂತಹದ್ದು. ಇದರ ಜೊತೆಗೆ ಏನಪ್ಪಾ ಅಂದ್ರೆ ಈ ವೇದಿಕೆ ಒಳಗೆ ಸನ್ಮಾನಗಳು ಆಗ್ತಾ ಬಂದಿದಾವಲ್ಲ, ಬಹಳಷ್ಟು ಜನ ಅದಾರೆ, ದುಡಿದ ಕೈಗಳು ಬಹಳ ಅದಾವ. ಎಷ್ಟು ಜನಕ್ಕೆ ಸತ್ಕಾರವನ್ನು ಮಾಡಿದರೂ ಕೂಡ ಕಡಿಮೆ ಅದ. ಯಾರೋ ಇಬ್ಬರು ನಾಲ್ಕು ಜನ ಉಳಿದೇ ಉಳಿತಾರ. ನಾವು ಮತ್ತೆ ಅಮಾವಾಸ್ಯೆ ಬಂದ ಬರ್ತದಲ್ರಿ, ಹಿಂಗಂದಂಗ ಮತ್ತೆ ತಿಂಗಳ ತಿಂಗಳ ಅಮಾವಾಸ್ಯೆ ಒಳಗೆ ಆ ಗೌರವ ಕಾರ್ಯವನ್ನು ಮಾಡಿಬಿಡೋಣ ಅನ್ನುವಂತಹದ್ದು. ಯಾಕಂದ್ರೆ ಮನೆ ಮನೆಗೆ ಹೋಗೋಣ ಅಂದ್ವಿ, ಅವಾಗ ಕೆಲವರು ಅಭಿಪ್ರಾಯ ಹೇಳಿದ್ರು ಹಿರಿಯರು, ಅಪ್ಪ ಮತ್ತೆ ಮನೆ ಮನೆಗೆ ಹೋಗುದಂದ್ರೆ ಮತ್ತೆ ಎಷ್ಟು ವರ್ಷ ಹಿಡಿದಿತ್ತು ಗೊತ್ತಾಗೋದಿಲ್ಲ, ಬೇಡ, ಈ ಅಮಾವಾಸ್ಯೆ ಅಮಾವಾಸ್ಯೆ ಒಳಗೆ ನಾವೆಲ್ಲ ಆ ಉಳಿದಂತಹ ಭಕ್ತರನ್ನ ಸತ್ಕರಿಸಿ ಬಿಡೋಣ ಅನ್ನುವಂತ ಮಾತು ಹೇಳಿದಾಗ ಇವತ್ತು ಕೆಲವರನ್ನ ನಾವು ಸತ್ಕಾರ ಮಾಡುವ ಕಾರ್ಯವನ್ನು ಮಾಡಿದ್ದೇವೆ. ಇನ್ನು ಮುಂದಿನ ದಿನಮಾನದೊಳಗೆ ಆ ಕಾರ್ಯವನ್ನು ಮಾಡ್ತಾ ಹೋಗ್ತೇವೆ ಅನ್ನುವಂತಹದ್ದು. ಯಾಕಂದ್ರೆ ಇದು ನಿಮ್ಮ ಮಠ, ನಿಮ್ಮ ಸೇವೆಯನ್ನ ನಾವು ನೆನೆಸಬೇಕು. ನಿಮ್ಮೆಲ್ಲರ ಪ್ರತಿನಿಧಿಯಾಗಿ ನಾವಿಲ್ಲಿ ಕೆಲಸ ಮಾಡ್ತಾ ಇರುವಾಗ ನಿಮ್ಮ ಸೇವೆಯನ್ನ ನೆನೆಸಬೇಕಾದ್ದು ನಮ್ಮ ಕರ್ತವ್ಯ ಅನ್ನುವಂತ ಮಾತನ್ನು ನಾವಿಲ್ಲಿ ಹೇಳಿ ಈ ಸಂದರ್ಭದೊಳಗೆ ವಿಶೇಷ ಮಾತುಗಳು ಮತ್ತೇನು ಮುಂದಿನ ಸಾರಿ ನಾವು ಚಿಂತನೆ ಮಾಡೋಣ ಅಂತ ಹೇಳಿ ಅಕ್ಕ ಮಹಾದೇವಿ ಬಹಳ ದೊಡ್ಡ ಶಿವಶರಣೆ. ಆ ತಾಯಿಯ ಒಂದು ಮಹತ್ವ ಎಂಥದ್ದು, ಆ ತಾಯಿಯ ಅಂತಃಸತ್ವ ಎಂಥದ್ದು, ಆ ತಾಯಿಯ ತಪಶಕ್ತಿ ಎಂಥದ್ದು ಅನ್ನೋದು ಜಗತ್ತಿಗೆ ಗೊತ್ತಿದ್ದಿದ್ದಿಲ್ಲ. ಆ ಜಗತ್ತಿಗೆಲ್ಲ ತೋರ್ಪಡಿಸುವ ಕೆಲಸವನ್ನ ಯಾರು ಮಾಡಿದ್ರು ಅಂದ್ರೆ ಅಲ್ಲಮ ಪ್ರಭುದೇವರು ಮಾಡಿದ್ರು ಅನ್ನುವಂತಹದ್ದು. ಅಂಥ ಅಲ್ಲಮ ಪ್ರಭುದೇವರು ಅಕ್ಕ ಮಹಾದೇವಿಯ ಪ್ರಸಂಗವೇ ಇವತ್ತಿನ ಈ ರೂಪಕದ ಪ್ರಮುಖ ವಿಷಯ ಅನ್ನುವಂಥದ್ದದ. ಹಾಗಾಗಿ ಅಂಥ ವೀರ ವಿರಾಗಿಣಿ ಅಕ್ಕ ಮಹಾದೇವಿ, ಅಂಥ ಪರಮ ವೈರಾಗ್ಯನಿಧಿ ಅಲ್ಲಮ ಪ್ರಭುದೇವರ ಒಂದು ಸಂವಾದ ಅದಂತೂ ಶಾಂತವಾಗಿ ಕೇಳುವಂತಹದ್ದು. ಹಾಗಾಗಿ ಆ ಕಾರ್ಯಕ್ಕೆ ನಾವೆಲ್ಲರೂ ಕಣ್ಣಾಗೋಣ, ಕಿವಿಯಾಗೋಣ, ಮನವಾಗೋಣ ಅನ್ನುವಂಥ ಮಾತನ್ನು ಹೇಳ್ತಾ ದುಡಿದ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ, ಅವರಿವರಿಂದ ಹಿರಿಯರು ಇವತ್ತೆಲ್ಲ ಬಹಳಷ್ಟು ಜನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಎಲ್ಲ ಕಾರ್ಯಕ್ರಮವನ್ನು ನೋಡಿಕೊಂಡು ಶಾಂತವಾಗಿ ಪ್ರಸಾದವನ್ನು ತಗೊಂಡು ತಾವೆಲ್ಲ ತೆರಳಬೇಕು ಅನ್ನುವಂಥ ಮಾತುಗಳೊಂದಿಗೆ ನಾವು ವಿರಮಿಸ್ತೇವೆ. ಎಲ್ಲರಿಗೂ ವಂದನೆಗಳು.
ಇದುವರೆಗೂ ತಮ್ಮ ಆಶೀರ್ವಚನವನ್ನು ನೀಡಿದ ಪರಮ ಪೂಜ್ಯ.